ಅರಳುಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತಾಯಿತು, ಬರಲುಗೊಂಡ ಸಸಿಗೆ ಮಳೆ ಸುರಿದಂತಾಯಿತು ನೋಡ ಇಂದೆನಗೆ. ಇಂತಹ ಇಹದ ಸುಖ ಪರದ ಗತಿ ನಡೆದು ಬಂದಂತಾಯಿತು ನೋಡ ಇಂದೆನಗೆ. ಚೆನ್ನಮಲ್ಲಿಕಾರ್ಜುನಯ್ಯ ಗುರುಪಾದವ ಕಂಡು ಧನ್ಯಳಾದೆ ನೋಡ. ಬತ್ತಿ ಹೋದ ಕೆರೆಗೆ ತೊರೆ ಬಂದು ಹಾಯ್ದಂತಾಯಿತು, ಒಣಗಿ ಹೋದ ಸಸಿಗೆ ಮಳೆ ಬಂದು ಸುರಿದಂತಾಯಿತು. ಇಂತಹ ಸುಖ ಪರದ ಗತಿ ನಡೆದು ಬಂದ ಹಾಗಾಯಿತು. ಗುರುಪಾದವ ಕಂಡು ತಾನು ಧನ್ಯಳಾದನೆಂದು ಅಕ್ಕ ಮಹಾದೇವಿಯವರು ಹೇಳುತ್ತಿದ್ದಾರೆ. ಗುರುವನ್ನು ಕಂಡು ಸಂತೋಷದಿಂದ ಅಕ್ಕ ಉದ್ಗರಿಸಿರುವ ವಚನ ಇದು. ಒಣಗಿದ ಕೆರೆಗೆ ತೊರೆ ಬಂದ ಹಾಗೆ, ಒಣಗಿ ಹೋದ ಸಸಿಗೆ ಮಳೆ ಬಂದ ಹಾಗೆ. ಅದಕ್ಕಿಂತ ಮುಖ್ಯವಾಗಿ ಇಂಥದಲ್ಲಿ ಅದಕ್ಕಿಂತ ಮುಖ್ಯವಾಗಿ ಇಹದಲ್ಲಿ ಸುಖ ಪರದ ಗತಿ ನಡೆದು ಬಂದ ಹಾಗೆ ಎಂಬುದು ಇನ್ ಇಹದ ಬದುಕಿನ ಸಾರ್ಥಕತೆ ಅರಿವು ನೀಡುವ ಪರಮ ಸದ್ಗತಿಗೆ ದಾರಿ ತೋರುವ ಗುರು ಎಂಬುದು ವಿಶೇಷ. ಇಂತಹ ಸುಖ ಪರದ ಗತಿ ತಾನಿರುವ ಕಡೆಗೆ ನಡೆದು ಬಂದಂತಾಯಿತು ಎಂಬ ಪ್ರಯೋಗ ಗುರುವಿನ ಮಹತ್ವದ ಪರಿಣಾಮಕಾರಿಯಾಗಿ ಚಿತ್ರಿಸುತ್ತದೆ. ಇದು ಈ ವಚನದ ಸಾರಾಂಶ. ಅರಸಿ ತೋಳಲಿದ್ದಡಿಲ್ಲ, ಹರಸಿ ಬಳಲಿದ್ದಡಿಲ್ಲ, ಬಯಸಿ ಹೊಕ್ಕಡಿಲ್ಲ, ತಪಸ್ಸು ಮಾಡಿದ್ದಡಿಲ್ಲ, ಅದು ತಾನಹ ಕಾಲಕಾಲಕ್ಕೆ ಸಾಧ್ಯವಾಗದು, ಶಿವನೊಲಿದಲ್ಲದೆ ಕೈಗೂಡದು. ಚೆನ್ನಮಲ್ಲಿಕಾರ್ಜುನ ನನಗೊಲಿದನಾಗಿ ನಾನು ಸಂಗನ ಬಸವಣ್ಣನ ಶ್ರೀಪಾದವ ಕಂಡು ಬದುಕಿದೆನು. ಹಿಂದಿನ ವಚನದಲ್ಲಿ ಬಹುಶಃ ತನ್ನ ದೀಕ್ಷಾಗುರುವಾದ ಚನ್ನಬಸವಣ್ಣನೇ ಕುರಿತು ಹೇಳಿರುವ ಸಾಧ್ಯತೆ ಇದೆ. ಈ ವಚನದಲ್ಲಿಯೂ ಚನ್ನಬಸವಣ್ಣನವರ ಶ್ರೀಪಾದವ ಕಂಡು ಕಂಡ ಕಾರಣದಿಂದ ಚನ್ನಮಲ್ಲಿಕಾರ್ಜುನ ನನಗೆ ಒಲಿದನೆಂದು ಅಕ್ಕ ಮಹಾದೇವರು ಹೇಳಿಕೊಳ್ಳುತ್ತಿದ್ದಾರೆ. ಯಾವುದೇ ಆದರೂ ಹುಡುಕಿ ಅಲೆದಾಡಿದರೆ ಸಿಕ್ಕುವುದಿಲ್ಲ, ಬಯಸಿ ಬಳಲಿದರೂ ದೊರೆಯುವುದಿಲ್ಲ, ಕಾಡು ಸೇರಿದರೂ ತಪಸ್ಸು ಮಾಡಿದರೂ ಕೈಗೂಡುವುದಿಲ್ಲ. ಅದು ಆಗುವ ಕಾಲಕ್ಕೆ, ಶಿವನು ಒಲಿದ ಕಾಲಕ್ಕೆ ತಾನಾಗಿಯೇ ಕೈಗೂಡುತ್ತದೆ. ಅದರಂತೆ ಶಿವನ ಕೃಪೆಯಿಂದ ಚನ್ನಬಸವಣ್ಣನಂಥ ಗುರು ನನಗೆ ದೊರೆತ. ಅದರಿಂದ ನನಗೆ ಚೆನ್ನಮಲ್ಲಿಕಾರ್ಜುನ ಪ್ರೇಮ ದೊರೆ ದೊರೆಯುವಂತಾಯಿತು ಎಂಬುದು ಅಕ್ಕ ಮಹಾದೇವಿಯವರ ಅಭಿಪ್ರಾಯ. ಇದು ಈ ವಚನದ ಸಾರಾಂಶ. ಅರಿಯದವರೊಡನೆ ಸಂಗವ ಮಾಡಿದಡೆ ಕಲ್ಲ ಹೊಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚೆನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣವ ಸಂಗವ ಮಾಡಿದಡೆ ಕರ್ಪೂರದ ಗಿರಿಯ ನುರಿದು ಕೊಂಬಂತೆ.
ಅರಿಯದ ಅಜ್ಞಾನಿಗಳ ಜೊತೆ ಸಂಘ ಮಾಡಿದರೆ ಅದು ಕಲ್ಲು ಹೊಡೆದು ಕಿಡಿಯನ್ನು ಪಡೆದುಕೊಂಡ ಹಾಗೆ. ಬಲ್ಲ ಜ್ಞಾನಿಯ ಸ್ನೇಹ ಮಾಡಿದರೆ ಮೊಸರನ್ನು ಕಡೆದು ಬೆಣ್ಣೆಯನ್ನು ಪಡೆದುಕೊಂಡ ಹಾಗೆ. ಅಜ್ಞಾನಿಗಳ ಸ್ನೇಹದಿಂದ ಹಾನಿಯೇ ಹೊರತು ಪ್ರಯೋಜನವಿಲ್ಲ. ಜ್ಞಾನಿಗಳ ಸ್ನೇಹದಿಂದ ಮೊಸರಿನಿಂದ ಬೆಣ್ಣೆ ಪಡೆಯುವಂತೆ ಉತ್ತಮ ಪ್ರಯೋಜನಗಳು ದೊರೆಯುತ್ತವೆ. ಆದರೆ ಶಿವನ ಶರಣರ ಸಂಘ ಮಾಡಿದರೆ ಅಥವಾ ಅವರ ಸ್ನೇಹದ ಮಾಡಿದರೆ ಕರ್ಪೂರದ ಗಿರಿಯನ್ನು ಉರಿ ತಾಕಿದಂತೆ ಎಂದು ಅಕ್ಕ ಮಹಾದೇವರು ಹೇಳುತ್ತಿದ್ದಾರೆ. ಅಂದರೆ ಕರ್ಪೂರದ ಗಿರಿಗೆ ಬೆಂಕಿ ತಾಕಿದರೆ ಅದು ಉರಿದು ಇಲ್ಲವಾಗುತ್ತದೆ. ಹಾಗೆ ಶರಣರ ಸಂಘದಿಂದ ಲೌಕಿಕವಾದ ತನ್ನ ವ್ಯಕ್ತಿತ್ವವೇ ಇಲ್ಲವಾಗಿ ಶಿವನಲ್ಲಿ ಸೇರಿ ಹೋಗುತ್ತದೆ ಎಂಬುದು ಇದು ಅಕ್ಕ ಮಹಾದೇವರ ವಚನದ ಸಾರಾಂಶ. ಅಲ್ಲೆಂದಡೆ ಉಂಟೆಂಬುದೀ ಮಾಯೆ, ಒಲ್ಲೆನೆಂದಡೆ ಬಿಡದಿ ಮಾಯೆ, ಎನಗಿದು ವಿಧಿಯೇ ಚೆನ್ನಮಲ್ಲಿಕಾರ್ಜುನಯ್ಯ, ಒಪ್ಪಿ ಮೊರೆಹೊಕ್ಕಡೆ ಮತ್ತುಂಟೆ ಕಾಯಯ್ಯ ಶಿವಧೋ. ಈ ಮಾಯೆ ಎಂಬುದು ಅಲ್ಲ ಎಂದರೆ ಉಂಟು ಎನ್ನುತ್ತದೆ. ಅಂದರೆ ದೂರ ಹೋಗೆಂದು ನಿರಾಕರಿಸಿದರೂ ಅದು ಮತ್ತೆ ಮತ್ತೆ ಬಂದು ಅಂಟಿಕೊಳ್ಳುತ್ತದೆ. ಬೇಡವೇ ಬೇಡವೆಂದು ತಿರಸ್ಕರಿಸಿದರೂ ಆ ಮಾಯೆ ನನ್ನನ್ನು ಬಿಡುವುದೇ ಇಲ್ಲ. ಎಂಥ ವಿಧಿ ನನ್ನದು ಎಂದು ಅಕ್ಕ ಮಹಾದೇವರು ಹತಾಶೆಯಿಂದ ಹೇಳುತ್ತಿದ್ದಾರೆ. ನಾನು ನನ್ನ ಅಸಹಾಯಕತೆಯಿಂದ ಒಪ್ಪಿ ನಿನಗೆ ಮೊರೆ ಹೊಕ್ಕ ಮೇಲೆ ನೀನೇ ನನ್ನನ್ನು ಕಾಪಾಡು. ನೀನಿಲ್ಲದೆ ಈ ಮಾಯೆ ಇಲ್ಲ, ಪಾರು ಮಾಡುವವರು ಬೇರೆ ಯಾರಿ ಯಾರಿದ್ದಾರೆ? ಮಾಯೆ ಎಷ್ಟು ಸೂಕ್ಷ್ಮವಾಗಿ ಪ್ರಭಾವವನ್ನು ಬೀರುತ್ತದೆ ಎಂದರೆ ಅದರ ಜಾಲದಿಂದ ಪಾರಾಗುವುದು ಕಷ್ಟ. ಆ ಸೋಲನ್ನು ಒಪ್ಪಿಕೊಂಡು ಮಾಯೆಯಿಂದ ನನ್ನನ್ನು ಕಾಪಾಡು ಎಂದು ಚೆನ್ನಮಲ್ಲಿಕಾರ್ಜುನಲ್ಲಿ ಬೇಡಿಕೊಳ್ಳುತ್ತಿದ್ದಾರೆ.